Hi guys, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇದು ಲಾಸ್ಟ್ ಮಂತ್ ಬರ್ಡೇ ಕ್ಲಿಪ್ಪಿಂಗ್ಸು. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳ್ದ ಹಾಗೆ ಕೆಲವೊಂದು ವೀಡಿಯೋಸ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ನನ್ನದೇ ಆದಂಥ ಕೆಲವು ಕಾರಣಗಳಿಂದ ಬ್ಯುಸಿಯಾಗಿದ್ದೆ ಅಂತ ಹೇಳಿ. ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಮಂತ್ ನನ್ನ ಹಸ್ಬೆಂಡ್ ಬರ್ಡೇ ಇತ್ತು. ಅವ್ರಿಗೆ ಆಸೆ ಇತ್ತು chamundeshwari ಅಮ್ಮನ ನೋಡಬೇಕು, ಮೈಸೂರಲ್ಲಿ ಹೋಗಬೇಕು ಅಂತ ಹೇಳಿ. ಮದುವೆ ಆದ ಹೊಸದ್ರಲ್ಲಿ ಹೋಗಿದ್ವಿ, ಬಟ್ ನವರಾತ್ರಿ ಆಗಿರೋದ್ರಿಂದ ಒಳಗಡೆ ಹೋಗೋಕ್ಕಾಗಿರಲಿಲ್ಲ. ಅವರ ಆಸೆನ ಫುಲ್ಫಿಲ್ ಮಾಡೋಣ ಅಂತ ಹೇಳಿ ಹೊರಟಿದ್ವಿ ಮೈಸೂರಿಗೆ. ಮಾರ್ನಿಂಗು ಅಂದರೆ ಕೇಕ್ ಕಟ್ ಮಾಡಿದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಟೂ ಡೇಸ್ ಇರಲ್ಲ ಅಂತ ಹೇಳಿ ನಾನೇ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳಿ ವಾಟರ್ ಮೆಲನಲ್ಲಿ ಕೇಕ್ ಥರ ಮಾಡಿದ್ದೆ. ಅವರಿಗೂ ಕೂಡ ಸರ್ಪ್ರೈಸಿಂಗ್ ಆಗಿತ್ತು, ಈ ಥರ ಮಾಡ್ತೀನಿ ಅಂತ ಹೇಳಿ ಅವರು ಕೂಡ ಅಂದ್ಕೊಂಡಿರಲಿಲ್ಲ.
ಚಟ್ನಿ ಪುಡಿ, ಉಪ್ಪು, ಚಟ್ನಿ ಚಟ್ನಿ ಅದು ಉಪ್ಪಿನಕಾಯಿ.
ನಾವು ಬೆಳಿಗ್ಗೆ ಬೇಗನೆ ಹೊರಡೋ ಪ್ಲ್ಯಾನಲ್ಲಿದ್ವಿ, ಬಟ್ ಹೊರಡೋಕ್ಕಾಗಿರಲಿಲ್ಲ. ಮಾರ್ನಿಂಗು ಹೋಗಿ ಬೇಗ ಹೋಗೋದಂತ ಹೇಳಿ ಬ್ರೇಕ್ಫಾಸ್ಟ್ ಕೂಡ ಪ್ರಿಪೇರ್ ಮಾಡಿರಲಿಲ್ಲ. ಆನ್ the way ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳುವಾಗ ಟೈಮ್ ಆಗಿಬಿಡ್ತು. ಇನ್ನೇನು ಊಟ ಟೈಮ್ ಆಗಿಬಿಡ್ತು, ಊಟನೇ ಮಾಡೋಣ ಅಂತ ಹೇಳಿ ಅನ್ಲಿಮಿಟೆಡ್ ಊಟಕ್ಕೆ ಬಂದ್ವಿ. ಜಾಸ್ತಿ ಏನು ಊಟ ಮಾಡೋಕ್ಕಾಗಿಲ್ಲ, ಸ್ವಲ್ಪನೇ ಊಟ ಮಾಡಿಕೊಂಡು ಹೊರಟ್ವಿ. ಅಮ್ಮನ ನೋಡೋ ಖುಷಿನೇ ಬೇರೆ ಇತ್ತು. ಲಾಸ್ಟ್ ಟೈಮ್ ಹೋಗಬೇಕಾದ್ರೆ ನವರಾತ್ರಿ ಅಂತ ಹೇಳಿದರೆ ದೇವಸ್ಥಾನ ಫುಲ್ ರಶ್ ಇರುತ್ತೆ, ಗೊತ್ತಿರೋದೆ. ಮೈಸೂರಲ್ಲಿ ಹೊರಗಡೆ ಅಂದರೆ ಸ್ಪೆಷಲ್ ಟಿಕೆಟ್ ತೊಗೊಂಡ್ರೂ ಕೂಡ ಅಷ್ಟು ರಶ್ ಇತ್ತು, ಹೋಗೋ ಚಾನ್ಸಸ್ ನಮಗೆ ಸಿಕ್ಕಿರಲಿಲ್ಲ. ಈ ಸಲ ಬರ್ಡೇ ಡಿಫ್ರೆಂಟಾಗಿ ಟ್ರೈ ಮಾಡೋಣ, ದೇವಸ್ಥಾನದಲ್ಲಿ ಹೋಗಿ ದೇವರ ಆಶೀರ್ವಾದ ತಗೊಂಡ್ರೆ ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ ಯಾವುದೂ ಇಲ್ಲ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋದ್ವಿ ಅವ್ರ ಬರ್ಡೇನ ಸೆಲೆಬ್ರೇಟ್ ಮಾಡಲಿಕ್ಕೆ. ಕೇಕ್ ಕಟ್ ಮಾಡಬೇಕಂತ ಇತ್ತು, ಅದು ನೆಕ್ಸ್ಟ್ ಡೇ ಬಂದು ಊರಿ ಅಲ್ಲಿಂದ ಬಂದ ಮೇಲೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಅಂದರೆ ಅದು ಎಷ್ಟೋ ದಿನಗಳ ಕನಸು, ಮೈಸೂರಿಗೆ ಹೋಗಬೇಕು, chamundeshwari ಅಮ್ಮನ ನೋಡಬೇಕು ಅಂತ ಹೇಳಿ. ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿ ಬ್ಯಾಂಗ್ಳೂರಲ್ಲಿದ್ದರೂ ಮೈಸೂರು ತುಂಬಾ ಹತ್ತಿರ, ಆದರೂ ಕೂಡ ನಮ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಫೈನಲಿ ನಾವು ಮೈಸೂರು ರೀಚ್ ಆದ್ವಿ. ಫಸ್ಟ್ ರೂಮಿಗೆ ಬಂದು ಚೆಕ್ಔಟ್ ಚೆಕ್ ಇನ್ ಮಾಡಿಬಿಟ್ಟು ಲಗೇಜೆಲ್ಲ ಇಟ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಡೋಣ ಅಂತ ಹೇಳಿ ಬಂದ್ವಿ. ನೋಡಿ, ನಾವಿಲ್ಲಿ ತ್ರೀ ಬೆಡ್ ಇರುವಂಥ ರೂಮ್ನ ತೊಗೊಂಡಿದ್ವಿ, ಚೆನ್ನಾಗಿತ್ತು. ನೋಡಿ, ನನ್ನ ಮಗ ಆಲ್ರೆಡಿ ಬಟ್ಟೆನೆಲ್ಲ ತೆಗೆದ್ಬಿಟ್ಟು ಅಲ್ಲಿರೋ ವಸ್ತುಗಳನ್ನೆಲ್ಲ ಎಳ್ದಾಕ್ತಾ ಇದ್ದ. ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಹೊರಟ್ವಿ. Because journey ಮಾಡ್ಕೊಬಂದು ನಮಗೂ ಟಯರ್ಡ್ ಆಗಿರುತ್ತೆ. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು, ನಾನು ಬೆಳಿಗ್ಗೆನೇ ಎಲ್ಲ ಸ್ನಾನ ಮಾಡ್ಕೊಂಡು ಬಂದಿದ್ವಿ, ಆದರೂ ಕೂಡ ಸ್ವಲ್ಪ ಫ್ರೆಶ್ ಅಪ್ ಆದರೆ ಆಮೇಲೆ ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಹೇಳಿ ಫ್ರೆಶ್ ಅಪ್ ಆದ್ವಿ. ಯಾರು ರೆಡಿ ಆದ್ರೇನು, ನಮ್ಮನೆ ಚಿಕ್ಕ ಸಾಹುಕಾರ ರೆಡಿ ಆಗಬೇಕಲ್ವಾ? ಅವ್ರನ್ನ ರೆಡಿ ಮಾಡೋದೇ ಒಂದು ದೊಡ್ಡ ಟಾಸ್ಕು. ಬಟ್ಟೆ ಹಾಕ್ಕೊಳ್ಳಿ ಅಂತ ಹೇಳಿದರೆ ಹಾಕ್ಕೊಳ್ಳೋಕೆ ಕೇಳ್ತಿರ್ಲಿಲ್ಲ. ಪುಣ್ಯ ಅಲ್ಲಿ ಜಗ್ಗಲ್ಲಿ ನೀರಿರಲಿಲ್ಲ, ನೀರಿದ್ದಿದ್ರೆ ಅದನ್ನು ಕೂಡ ಪೆಟ್ಟು ತುಂಬ ಮಾಡಿಬಿಡ್ತಿದ್ನೇನು.
ಅಜ್ಜನ್ ಮೇಲ ಅಜ್ಜನ್ ಮೇಲ ಅಜ್ಜನ್ ಮೇಲ ಪೌಡ್ರ್ ಒರ್ಸ್ಕೊಳ್ಳಿ. ಅದು ಎಂತದು ಅಷ್ಟು ಸರ್.
ಪ್ಯಾಂಟ್ ಮಾಡು ಹುಂತ್ಲೆ ಹುಂತ್ಲೆ ಸ್ವಾಮೀಜಿ ಜನ ಹೋಯ್ ಅಮ್ಮ ಇಚ್ಛೆ ಬರ್ಬೇಕು. ಅಮ್ಮ ಅಂತೀನಿ ಅಂಕಲ್ ಅಮ್ಮ ಅಂತ ಬಕ್ಕ ನಮ್ಮ
ಹಂಗೆ ಹಾಕು ಬಿಡ್ಲ ಒಂದು ಎಷ್ಟು ವಾಸನೆ ಕೊಡ್ತಂದ್ರೆ ಅವನೇ.
ಆನ್ಶು ಬ್ಯಾಡ್ ಬಾಯ್, ಪೌಡರೆಲ್ಲ ಮುಖ ಮೂತಿ ಮಾಡ್ಕೊಬಿಟ್ಟಿದ್ದಾನೆ.
ನಾವು ಒಂದು ಮೇಲೆ ಮನೆಗೆ ಬಿಟ್ಟು ಬಂದ್ವಿ.
ಎಂತ ಮನೆಗೆ ಬಿಟ್ಟದ?
ನಿನ್ನ ಪಿಲ್ಲೋ ಎಲ್ಲ ನೋಡಿ ಎಲ್ಲೆಲ್ಲ ಹಾಕಿಟ್ಟಿದ್ದಾನಂತ.
ಮೂರು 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 ಒಂದು ಮಾತ್ರ ಬೆಸ್ಟ್ ಅಲ್ಲ, ನಂಗಂತೂ ಹಾಕೋಕೆ ಬಿಡ್ಲಿಲ್ಲ.
ಪಾಪ ಮಗನಿಗೆ ಬಟ್ಟೆ ಹಾಕಲಿಕ್ಕೆ ಪಾಪ ಡ್ಯಾಡಿ ತುಂಬಾ ಕಷ್ಟಪಟ್ಟರು. ಡೈಲಿ ಹೀಗೇನೆ ಬಟ್ಟೆ ಹಾಕೋಕಂದ್ರೇ ಕೇಳಲ್ಲ, ತುಂಬ ಕಷ್ಟಪಡಬೇಕು ಹಾಕೋಕ್ಕೆ. ಯಾವಾಗ ತೆಗಿತೀವಿ ಬಟ್ಟೆನ ಅಂತ ಹೇಳಿ ಕಾಯ್ತಾ ಇರ್ತಾನೆ. ಅವನದು ಸ್ವಲ್ಪ ಹೀಟ್ ಬಾಡಿ ಆಗಿರೋದ್ರಿಂದ ಬೇಗ ಸ್ವೆಟ್ ಆಗಿಬಿಡ್ತಾನೆ. ಫ್ಯಾನು ಗಾಳಿ ಬರ್ತಾಯಿದ್ರೂ ಕೂಡ ಬೆವರ್ತಾ ಇರ್ತಾನೆ. ಏನೋ ಅಪ್ಪ ಮಗ ಮಾಡಿಬಿಟ್ಟು ನಕ್ಕೊಂಡು ಹೇಗೋ ಬಟ್ಟೆನ ಹಾಕಿದರು. ಅಪ್ಪನಿಗೆ ಬಟ್ಟೆ ಹಾಕಿದ ಮೇಲೆ ಖುಷಿ ಆಯಿತು, ಸಮಾಧಾನ ಆಯಿತು, ಏನೋ ಒಂಥರ ಸಾಧನೆ ಮಾಡ್ದ ಹಾಗೆ. ಯಾಕಂದರೆ ಅಷ್ಟು ಕಷ್ಟ ಅವನ್ನ ಬಟ್ಟೆ ಹಾಕೋದಂದರೆ. ನಾವು ತ್ರೀ ಬೆಡ್ ಇರುವಂಥ ರೂಮನ್ನ ತೊಗೊಂಡ್ವಿ. ಏನು ಸಾಕಾಗಿಲ್ಲ ಜಾಗ ಅಂತ ಹೇಳಿದರೆ ಎಕ್ಸ್ಟ್ರಾ ಬೆಡ್ ತೊಗೊಳ್ಳೋಣ ಅಂತ ಹೇಳಿ ಅಮ್ಮ ಹೇಳಿದರು. ಒನ್ ಡೇಗೆಲ್ಲ ಸುಮ್ಮನೆ ಏನಕ್ಕೆ ಸಪ್ರೇಟ್ ರೂಮ್ ಅಂತ ಹೇಳಿ. ಹಾಗಾಗಿ ನಾವು ನಾಲ್ಕು ಜನ ಇರೋಕ್ಕೆ ಒಂದೇ ರೂಮನ್ನು ತೊಗೊಂಡಿದ್ವಿ. ನಂತರ ನಾವು ನಮ್ಮ ಪಯಣ chamundeshwari ಅಮ್ಮನ ನೋಡೋಕ್ಕೆ ಹೊರಟ್ವಿ. ನಾವು ಹೊರಟಿದ್ದು ಸ್ವಲ್ಪ ಸಂಜೆ ಆಗಿತ್ತು. ಅಂದ್ಕೊಂಡಿರಲಿಲ್ಲ ನಮಗೆ ಇಷ್ಟು ಬೇಗ ದರ್ಶನ ಆಗತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಣಕ ಎಲ್ಲ ಹಿಡ್ಕೊಂಡು ಹೋಗಿದ್ವಿ. ತುಂಬ ಚೆನ್ನಾಗಿ ಅಂದರೆ ವಿದಿನ್ ಫಿಫ್ಟೀನ್ ಮಿನಿಟ್ಸ್ ಒಳಗೆ ನಮ್ಮ ದರ್ಶನ ಆಯಿತು. ನಂಬ್ತೀರಾ? ಅಂದ್ಕೊಂಡೇ ಇರಲಿಲ್ಲ ಅಷ್ಟು ಬೇಗ ಅಂತ. ಯಾಕಂದರೆ ಯಾವಾಗಲೂ ಕೂಡ ತುಂಬಾ ಜನ ಇರ್ತಾರೆ ಅಲ್ಲಿ. ಹಾಗಾಗಿ ಪಾಪ ನಮ್ಮ ಪಪ್ಪ ಕೂಡ ಬಂದಿದ್ದರು ಅಳಿಯನ ಬರ್ತಡೇ ಅಂತ ಹೇಳಿ. ನಾನು ಕರೆದಿದ್ದೆ, ದೇವಸ್ಥಾನಕ್ಕೆ ಹೋಗೋಣ, ಊರಲ್ಲಿ ಹೇಗೂ ಮಳೆ ಇದೆ, ಒಬ್ಬರೇ ಇದ್ದು ಏನು ಮಾಡ್ತೀರಾ ಅಂತ ಹೇಳಿ.
ಮೊಮ್ಮಗನ ಬಿಟ್ಟಿರ್ತಿರ್ಲಿಲ್ಲ, ಮೊಮ್ಮಗನೂ ಕೂಡ ಹಾಗೆ ಅವ್ರ ಅಜ್ಜನ ಬಿಟ್ಟಿರ್ತಾನೆ ಇರಲಿಲ್ಲ, ಎತ್ಕೊಂಡೇ ಇರ್ತಾಯಿದ್ರು. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಕಣ್ಣಲ್ಲೇ ಒಂಥರ ನೀರು ಬಂದುಬಿಡ್ತು. ತುಂಬ ದಿನಗಳ ಕನಸು ನೆರವೇರ್ತು ಅಂತ ಹೇಳಿ ಚಿಕ್ಕ ವಯಸ್ಸಿಂದ ಹೋಗ್ಬೇಕು ಅಂದ್ಕೊಂಡಿದ್ವಿ. ಅಮ್ಮ ಹೋಗಿದ್ರು. ಏನೋ ನಮ್ಮ ರಿಲೇಟಿವ್ ಫಂಕ್ಷನ್ ಇರೋದ್ರಿಂದ ನಾನು ಅಲ್ಲಿ ಅಟೆಂಡ್ ಮಾಡಬೇಕಾಗಿತ್ತು, ಹಾಗಾಗಿ ಆ ಟೈಮಲ್ಲಿ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಈ ಟೈಮ್ ಬಂತು, ನನ್ನ ಹಸ್ಬೆಂಡ್ ಬರ್ಡೇ ಟೈಮ್ಗೆ ಹೋಗಬೇಕು ಅಂತ ಹೇಳಿ ಇತ್ತು ಅಂತ ಅನಿಸುತ್ತೆ. ಅದೇ ರೀತಿ ಹೋಗಿ ಬಂದ್ವಿ ಕೂಡ. ದೇವರೆಲ್ಲ ದರ್ಶನ ಎಲ್ಲ ಮಾಡಿದ ಮೇಲೆ ಸಮಾಧಾನ ಆಯಿತು. ಲಡ್ಡು ಪ್ರಸಾದ ಕೂಡ ತೊಗೊಂಡಿದ್ವಿ ಮೈಸೂರಲ್ಲಿ. ನಂತರ ಅಲ್ಲಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬಂದುಬಿಟ್ಟು ಸ್ವಲ್ಪ ಫೋಟೋಸು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳ್ಬೇಕಿತ್ತು, ಅದನ್ನು ಕೂಡ ತೊಗೊಂಡ್ವಿ. ನಂತರ ಅಲ್ಲಿಂದ ಮತ್ತೆ ಎಲ್ಲಿ ಹೋಗೋದು ಅಂತ ಹೇಳಿ ಅಂದ್ಕೊಂಡ್ವಿ. ಬಟ್ ಆಲ್ರೆಡಿ ಕತ್ತಲೆ ಆಗ್ತಾ ಬಂದಾಯಿತು. ಇನ್ನು ಕೆ ಆರ್ ಎಸ್ ಹೋಗೋಣ ಅಂತ ಹೇಳಿದರೆ ತುಂಬ ದೂರ ಇದೆ, ತುಂಬಾ ಟಯರ್ಡ್ ಬೇರೆ ಆಗಿತ್ತು. ಇನ್ನೇನು ಮಾಡೋದು, ರೂಮಿಗೆ ಹೋಗಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಮಲ್ಕೊಂಡು ಮತ್ತೆ ಪುನಃ ಊಟಕ್ಕೆ ಹೋಟೆಲಿಗೆ ಬರಬೇಕು, ಅದಕ್ಕೋಸ್ಕರ ಊಟ ಮಾಡಿಕೊಂಡು ಅದಾದಮೇಲೆ ಹೋ ರೂಮಿಗೆ ಹೋಗೋಣ ಅಂತ ಹೇಳಿ ನಮ್ಮ ಪಪ್ಪ ಹೀಗೆ ನಂದು ನನ್ನ ಹಸ್ಬೆಂಡ್ ಪಾಪುದು ಒಂದು ಚಿಕ್ಕ ವೀಡಿಯೋ ಕೂಡ ತೊಗೊಂಡ್ರು. ಇದೊಂದೆಲ್ಲ ಮೆಮೊರೀಸ್ ಅಲ್ವಾ, ಎಲ್ಲಿಗಾದರೂ ಹೊರಗಡೆ ಹೋದಾಗ ಈ ಥರ ಪಿಕ್ಸ್ನೆಲ್ಲ ತೊಗೊಂಡಿಟ್ಕೊಂಡ್ರೆ ಈ ಟೈಮಲ್ಲಿ ಇಲ್ಲಿ ಹೋಗಿದ್ವಿ, ಹೀಗಾಗಿತ್ತು ಅನ್ನುವಂತಹ ಮೆಮೊರೇಬಲ್ಲು ಮೂಮೆಂಟೇ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಬಂದಮೇಲೆ ತುಂಬ ಅಂಗಡಿಗಳೆಲ್ಲ ಇದ್ವು. ನಾವೇನು ಶಾಪಿಂಗ್ ಮಾಡಿಲ್ಲ, ಜಸ್ಟ್ ನೋಡಿಕೊಂಡು ಹಾಗೆ ಬಂದ್ವಿ.
ಇದು ಅದು ವಾಚ್ಮ್ಯಾನ್ ನಂಬ್ರರ್.
ಯಾವ್ದಾದ್ರದಾ? ಯಾರನ್ನು ಮುಟ್ಟಕ್ ಬಿಡ್ತಿಲ್ಲ ಇವನ್ ನೋಡಿ ಖುಷಿ.
ಈಗ ನಮ್ಮ ಪಾಪ ಹಿಡ್ಕೊಂಡಪ್ಪ.
ಹ್ಮ್.
ಅಲ್ಲಿ ಒಂದು ಮಂಗ ಇತ್ತು ನಳ್ಳಿ ಹತ್ರನೇ. ಯಾರ ಹತ್ರ ಯಾರಿಗೂ ಹತ್ತಿರ ಹೋಗೋಕೆ ಬಿಡ್ತಾ ಇಲ್ಲ, ನೀರು ಕುಡಿಯೋಕೆ ಬಿಡ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ವಾಚ್ಮ್ಯಾನ್ ಅಂತ ಹೇಳಿ. ಒಂದು ಹುಡುಗಿ ನೀರು ಕುಡಿಯೋಕೆ ಹೇಳಿ ಹೋಗ್ತು, ಅವ್ರನ್ನ ಅಟ್ಟಿಸ್ಕೊಂಡು ಹೋಗ್ತಾ ಇತ್ತು.
ಹಾ.
ಇಲ್ಲಿ ಮಹಿಷಾಸುರನ ಹತ್ರ ಬಂದು ಕೆಲವೊಂದು ಫೋಟೋಸ್ನೆಲ್ಲ ತೆಕ್ಕೊಂಡ್ವಿ. ನಂತರ ಅಲ್ಲೇ ಬಿಸಿ ಬಿಸಿಯಾಗಿ ಜೋಳನ ಸುಟ್ಕೊಡ್ತಾ ಇದ್ರು. ಬಾಯ್ಲ್ ಮಾಡಿದ್ದು ಇತ್ತು, ಹಾಗೆ ಸುಟ್ಟಿದ್ದು ಕೂಡ ಇತ್ತು. ಎರಡು ಥರದನ್ನ ತಗೊಂಡು ತಿಂದ್ವಿ. ಅಲ್ಲಿಂದ ನಾವು ರೂಮ್ ಇರೋ ಇರೋ ಕಡೆಗೆ ಹೊರಟ್ವಿ. ನೋಡಿ ನೈಟಲ್ಲಿ ಹೇಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇದು ಬ್ಯಾಕ್ ಸೈಡಿಂದ ಇರಬೇಕು. ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳಿ ಅಲ್ಲೇ ಸ್ವಲ್ಪ ವಾಕ್ ಕೂಡ ಮಾಡಿದ್ವಿ. ನಂತರ ನಾವು ಅಲ್ಲಿಂದ ಹೋಟೆಲ್ಗೆ ಊಟ ಮಾಡೋಣ ಅಂತ ಹೇಳಿ ಬಂದ್ವಿ. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡ್ದು ಅವರು ಅಲ್ಲೇ ಇರೋದು ಹೋಟೆಲು. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ನಾವು I think ನಾನು ಬಟರ್ ಪನ್ನೀರ್ ಬಟರ್ ಗ್ರೇವಿಯನ್ನು ತೊಗೊಂಡಿದ್ವಿ, ಹಾಗೆ ಮೀಲ್ಸ್ ಕೂಡ ತೊಗೊಂಡಿದ್ವಿ.
ಊಟ ಮಾಡಿಕೊಂಡು ನೆಕ್ಸ್ಟು ನಾವು ಅಲ್ಲಿಂದ ರೂಮಿಗೆ ಹೊರಟ್ವಿ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, support ಮಾಡಿ. ನಾನಿನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ವೀಡಿಯೋದಲ್ಲಿ ನಾವು ಎಲ್ಲಿಗೆಲ್ಲ ಹೋಗಿದ್ವಿ, ಸೆಕೆಂಡ್ ಡೇ ಹೇಗೆ ಎಲ್ಲ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳಿ ಬರತ್ತೆ. ನೋಡಿ, support ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮಾತ್ರ ಮರಿಬೇಡಿ. ಟೇಕ್ ಕೇರ್ ಎಲ್ಲರಿಗೂ, ಬಾಯ್.